ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಚಿನ್ನಹಗರಿ ಉತ್ಸವದ ಭಿತ್ತಿ ಪತ್ರ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಮ್ಯಾಸಬೇಡ ಬುಡಕಟ್ಟು ಸಂಸ್ಕೃತಿ ಸಂರಕ್ಷಣಾ ಸಮಿತಿಯ ಕಾರ್ಯದರ್ಶಿ ದೊಡ್ಮನಿ ಪ್ರಸಾದ್ ಅವರು ಸಭೆಯನ್ನುದ್ದೇಶಿಸಿ ಮಾತನಾಡಿದ ಅವರು, ಶತಮಾನಗಳಿಂದ ತಾಲೂಕಿನ ತೊರೆಸಾಲು ಪ್ರದೇಶದಿಂದ ಕೂಡ್ಲಿಗಿ ಮೊಳಕಾಲ್ಮೂರು ತಾಲೂಕಿನ ಮೂಲಕ ಹರಿಯುತ್ತಿರುವ ಚಿನ್ನಹಗರಿ ನದಿ ಮ್ಯಾಸಬೇಡ ಸಂಸ್ಕೃತಿ ನೆಲೆಯಾಗಿದೆ. ಜನವರಿ 15ರಂದು ಕೂಡ್ಲಿಗಿ ತಾಲೂಕಿನ ತಿಪ್ಪೇಹಳ್ಳಿ ಬಳಿ ಚಿನ್ನಹಗರಿ ಉತ್ಸವ ನಡೆಯಲಿದೆ ಎಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಗೆರೆಗಲ್ ಪಾಪಯ್ಯ, ಮುಖಂಡರಾದ ನಾಗವೇಣಿ, ಈರಮ್ಮ, ಬೋಸಪ್ಪ, ಮಂಜುನಾಥ್, ಲೋಕೇಶ್, ನವೀನ್, ನಿವೃತ್ತ ಶಿಕ್ಷಕ ಪಾಲಯ್ಯ, ವೆಂಕಟೇಶ್, ತಿಮ್ಮಪ್ಪ, ಮುಷ್ಟೂರಪ್ಪ, ಶಿವಮೂರ್ತಿ, ಮಂಜುನಾಥ್, ರಾಜಣ್ಣ, ಜಯಣ್ಣ, ಹನುಮಂತಪ್ಪ, ರವಿಕುಮಾರ್, ಕೃಷ್ಣಪ್ಪ, ಮಹೇಶ್, ಓಬಣ್ಣ, ಮಹಾಲಿಂಗಪ್ಪ, ಪಾಪಲಿಂಗಪ್ಪ, ನಾಗೇಶ್ ಸೇರಿದಂತೆ ಮ್ಯಾಸಮಂಡಲದ ಪೂಜಾರಿಗಳು ಮತ್ತು ಕಿಲಾರಿಗಳು ಸೇರಿದಂತೆ ಮುಖಂಡರು ಮತ್ತಿತರರು ಪಾಲ್ಗೊಂಡಿದ್ದರು.
ಈಗ ನಾವು ತಂದೆ ಸಂಸ್ಕೃತಿಯಲ್ಲಿ ಬಂದಿರ್ತಕ್ಕಂಥ, ಸರಿನಾ? ನಮ್ಮನ್ನ ಹೇಳಿದ್ರು ಒಂದೇ ತಂದೆಗೆ ವಾಲ್ಮೀಕಿ ಕಾಡಿನಲ್ಲಿ ಬೇಟೆಗೆ ಹೋಗಿದ್ದಾಗ ಕಾಡಿನಲ್ಲಿ ಸುಂದರವಾದ ಬೇಡತಿಯನ್ನು ಮೋಹಿಸಿದನಂತೆ. ಆ ಬೇಡತಿಗೆ ಹುಟ್ಟಿದ ಮಕ್ಕಳು ಮ್ಯಾಸರಂತೆ. ಊರಿನಲ್ಲಿ ವಾಲ್ಮೀಕಿ ಹೆಂಡತಿಗೆ ಹುಟ್ಟಿದ ಮಕ್ಕಳು ಊರು ನಾಯಕರಂತೆ.
ಸೂಳೆಯ ಮಕ್ಕಳು ಮ್ಯಾಸನಾಯಕ.
ವಾಲ್ಮೀಕಿ ಕಾಡಲ್ಲಿದ್ದೋ ಊರಲ್ಲಿದ್ದೋ?
ಕಾಡಲ್ಲಿದ್ದ.
ಹಂಗಾದ್ರೆ ಇವರು ಆ ಪುಸ್ತಕ ಬರ್ತಿರ್ತಕ್ಕಂಥ ಉದ್ದೇಶ ಏನು? ಮಂಜುನಾಥ್ ಬೇವಿನಕಟ್ಟಿ ಅಂತಕ್ಕಂಥವನು ಹಡಗಲಿ ತಾಲೂಕು ಯಾಡ್ಲ ಗ್ರಾಮ ಹ್ಯಾಡ ಹಂಪಿ ವಿಶ್ವವಿದ್ಯಾಲಯದಲ್ಲಿ ಪ್ರೊಫೆಸರ್ ಆಗಿ ರಿಟೈರ್ಡ್ ಆಗಿ ಅವರು ಸಹ ಆ ವ್ಯಕ್ತಿ ಪಿತಾಮಹ ಇಲ್ಲ, ದೇವದಾಸಿ. ಆ ಸಂಸ್ಕೃತಿ ಅದು ಈಗಿನ ಕಾಲದಲ್ಲಿ ತಪ್ಪು, ನಾವು ಅದನ್ನು ಖಂಡಿಸಲ್ಲ, ಸರಿನಾ? ಆದ್ರೆ ಆತ ಅಂತ ಸಂಸ್ಕೃತಿಯಲ್ಲಿ ಬಂದಿರತಕ್ಕಂಥದ್ದು ಇಂಥ ಶ್ರೀಮಂತಿಕೆ ಹೊಂದಿರತಕ್ಕಂಥ ಸಂಸ್ಕೃತಿಗೆ ಅವಮಾನ ಮಾಡ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ?